ಇನ್ನೂ ಯಾಕ ಬರ್ಲಿಲ್ಲವ ಹುಬ್ಬಳ್ಳಿಯವ, ವಾರದಾಗ ಮೂರು ಸತಿ ಬಂದು ಹೋಗವ. ಭಾರಿ ಜರದ ವಾರಿ ರುಮಾಲ ಸುತ್ತಿಕೊಂಡವ, ತುಂಬು ಮೀಸೆ ತೀಡಿಕೋತ ಹುಬ್ಬಾರ್ಸವ. ಮಾತು ಮಾತಿಗೆ ನಕ್ಕು ನಗಿಸಿ ಆಡಿಸ್ಯಾಡವ, ಏನೋ ಅಂದ್ರ ಏನೋ ಕಟ್ಟಿ ಹಾಡ ಹಾಡವ. ಇನ್ನು ಯಾಕ ಬರಲಿಲ್ಲವ ಹುಬ್ಬಳ್ಳಿಯವ, ವಾರದಾಗ ಮೂರು ಸತಿ ಬಂದು ಹೋಗವ. ತಾಳಿ ಮಣಿಗೆ ಬ್ಯಾಳಿ ಮಣಿ ನಿನಗ ಬೇಕೇನಂದವ, ಬಂಗಾರ ಹುಡಿಲೆ ಭಂಡಾರನ ಬೆಳೆಸೇನಂದವ. ಕಸಬೇರ್ ಕಳೆದು ಬಸವೇರ್ ಬಿಟ್ಟು ದಾಟಿ ಬಂದಾವ, ಜೋಗತೇರಿಗೆ ಮೂಗುತಿ ಅಂತ ನನಗ ಅಂದವ. ಹುಟ್ಟ ಯಾವ ನಗಿ ಕ್ಯಾದಿಗೆ ಮುಡಿಸಿಕೊಂಡವ, ಕಂಡ ಹೆಣ್ಣಲೆ ಪ್ರೀತಿ ಬೇಳ್ಯ ಮಡಚಿಕೊಂಡವ. ಜನ್ಮ ಜನ್ಮಕ ಗೆಳೆಯ ಆಗಿ ಇರ್ತೀನಂದವ, ಎದಿ ಮ್ಯಾಗಿನ ಗೆಳತಿ ಮಾಡಿ ಇಟ್ಟುಕೊಂಡವ. ಎಲ್ಲಿ ಮಲ್ಲಿ ಪಾರಿ ತಾರಿ ನೋಡಿ ಏನ್ರವ್ವ, ನಿಂಗಿ ಸಂಗಿ ಸಾವಂತರಿ ಎಲ್ಲ ನನ್ನವ. ಸೆಟ್ಟರ ಹುಡುಗ ಸೆಟ್ಕೊಂಡೋದ ಅಂತ ನನ್ ಜೀವ, ಹಾದಿ ಬೀದಿ ಹುಡುಕತೈತಿ ಬಿಟ್ಟ ಎಲ್ಲ ಯವ. ಎಲ್ರಿಗೂ ನಮಸ್ಕಾರ. ನಾನು Roopa Hosadurga. ಬೇಂದ್ರೆಯವರ ಕುರಿತಾದ ಸಂಚಿಕೆ ಐದಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಬೇಂದ್ರೆಯವರದ್ದು ಎಲ್ಲಾ ಸಾಹಿತ್ಯದಲ್ಲಿ ಹೇಗೆ ಮೇಲುಗೈಯೋ ಹಾಗೆ ಜನಪದ ಸಾಹಿತ್ಯದಲ್ಲೂ ಕೂಡ ಅವರದ್ದೇ ಎತ್ತಿದ ಕೈ. ಅವರು ಜನಪದ ಸಾಹಿತ್ಯಕ್ಕೆ ಅಪಾರವಾದ ಕೊಡುಗೆಯನ್ನು ಕೊಟ್ಟರು. ಇನ್ನೂ ಯಾಕ ಬರ್ಲಿಲ್ಲ ಅವ ಹುಬ್ಬಳ್ಳಿಯವ ಅನ್ನುವಂತ ಹಾಡು ಈಗಲೂ ಕೂಡ ಜನಮಾನಸದಲ್ಲಿ ಅಚ್ಚಳಿಯದೆ ಉಳ್ಕೊಂಡಿದೆ. ಈ ಒಂದು ಹಾಡು ಮೇಲ್ನೋಟಕ್ಕೆ ಒಂದು ಅರ್ಥವನ್ನ ಕೊಟ್ರೆ ಅದರ ಒಳಾರ್ಥವೇ ಬೇರೆಯಾಗಿದೆ. ಬೇಂದ್ರೆಯವರು ವೇಶ್ಯೆಯೋರ್ವಳ ಮನಸ್ಸಿನಲ್ಲಿ ಪ್ರೀತಿ ಹೇಗೆ ಹುಟ್ಟುತ್ತೆ, ಆ ಪ್ರೀತಿಯನ್ನ ಅವಳು ಹೇಗೆಲ್ಲ ವ್ಯಕ್ತಪಡಿಸ್ತಾಳೆ ಅನ್ನುವಂಥದ್ದನ್ನ ಬಹಳ ಅಚ್ಚುಕಟ್ಟಾಗಿ ಈ ಒಂದು ಪದ್ಯದಲ್ಲಿ ಹೇಳ್ತಾ ಹೋಗ್ತಾರೆ. ವೇಶ್ಯೆಯ ಮನಸ್ಸಿನಲ್ಲೂ ಕೂಡ ಪ್ರೀತಿ ಹುಟ್ಟುತ್ತಾ ಅಂತ ಪ್ರಶ್ನೆಯನ್ನ ಹಾಕೊಂಡಾಗ ಅವಳ ವೃತ್ತಿಯೇ ವೇಶ್ಯೆ ಆಗಿದ ಮೇಲೆ ಇನ್ ಹೇಗೆ ಪ್ರೀತಿ ಹುಟ್ಟೋದಕ್ಕೆ ಸಾಧ್ಯ ಅಂತ ನಾವೆಲ್ಲ ಯೋಚನೆ ಮಾಡ್ತೀವಿ. ಆದ್ರೆ ಆಕೆಯ ಮನಸ್ಸಿನಲ್ಲೂ ಕೂಡ ಪ್ರೀತಿ ಹುಟ್ಟುತ್ತೆ ಅನ್ನೋದನ್ನ ಬೇಂದ್ರೆಯವರ ಇನ್ನೂ ಯಾಕ ಬರ್ಲಿಲ್ಲ ಅವ ಹುಬ್ಬಳ್ಳಿಯವ ಅನ್ನುವಂತಹ ಪದ್ಯವನ್ನ ನೋಡಿದಾಗ ನಮಗೆ ಅದರ ಅರಿವಾಗತ್ತೆ. ಅದರಲ್ಲಿ ಹೇಳ್ತಾ ಹೋಗ್ತಾರೆ, ಇನ್ನು ಯಾಕ ಬರ್ಲಿಲ್ಲವ ಹುಬ್ಬಳ್ಳಿಯವ, ವಾರದಾಗ ಮೂರು ಸತಿ ಬಂದು ಹೋಗವ.
ಈ ಹಾಡು ವೇಶ್ಯೆಯೊಬ್ಬಳ ಕಾಮಗೀತೆಯಾಗಿರಲಿಲ್ಲ, ಇದು ಪ್ರೇಮಗೀತೆಯಾಗಿತ್ತು. ಇದು ಅವಳ ಬದುಕಿನ ಗೀತೆಯಾಗಿತ್ತು. ಕಾಮ ವಾಂಛೆಯ ಅನಂತರವೂ ಅವಳ ಮನಸ್ಸಿನಲ್ಲಿ ಆ ವ್ಯಕ್ತಿಯ ಬಗ್ಗೆ ಮೂಡಿದ ಭಾವನೆಯ ಗೀತೆಯಾಗಿತ್ತು. ಹುಬ್ಬಳ್ಳಿಯಿಂದ ಬಂದಂತಹ ಆ ವ್ಯಕ್ತಿ ಅವಳ ಜೊತೆ ಬರೀ ಸರಸ ಸಲ್ಲಾಪಗಳನ್ನಷ್ಟೇ ಆಡದೆ ಪ್ರೀತಿಯನ್ನು ಕೊಟ್ಟು ಹೋಗಿದ್ದ. ನಾನು ಹಿಂತಿರುಗಿ ಬರ್ತೀನಿ, ಮತ್ತೆ ನಾನು ನಿನ್ನನ್ನ ನೋಡ್ಬೇಕು, ನಿನಗೆ ನಾನು ಬದುಕನ್ನ ಕೊಡ್ತೀನಿ ಅಂತ ಹೇಳಿ ಹೋಗಿದ್ದ. ಹಾಗಾಗಿಯೇ ಆಕೆ ಕಾಯ್ತಾಳೆ, ಇನ್ನೂ ಯಾಕ ಬರ್ಲಿಲ್ಲ ಹುಬ್ಬಳ್ಳಿಯವ, ವಾರದಾಗ ಮೂರು ಸತಿ ಬಂದು ಹೋಗವ. ಆತ ಪ್ರೀತಿಯನ್ನ ತೋರಿಸಿ ಹೋಗಿದ್ದ. ಅವಳ ಮನಸ್ಸಿನಲ್ಲಿ ಮುಂದಿನ ಬದುಕಿಗೆ ಆಸೆ ಆಕಾಂಕ್ಷೆಗಳನ್ನ ಹುಟ್ಟಿಸಿ ಹೋಗಿದ್ದ. ಇನ್ನು ಮುಂದೆ ಈ ರೀತಿಯ ವೇಶ್ಯ ವೃತ್ತಿ ಬೇಡ, ನಾನು ಒಂದು ಸುಂದರವಾದ ಹೊಸ ಬದುಕನ್ನ ನಿನಗೆ ಕೊಡ್ತೀನಿ ಅಂತ ಹೇಳಿ ಹೋಗಿದ್ದ. ಆ ಒಂದು ಭರವಸೆಯನ್ನ ಕೊಟ್ಟಿದ್ರಿಂದಲೇ ಆಕೆ ಕಾಯ್ತಾ ಕೂತಿದ್ಲು. ಅವನಿಗೋಸ್ಕರ ಬರೀ ಕಾಯ್ತಿದ್ದಷ್ಟೇ ಅಲ್ಲ, ತನ್ನ ಕಣ್ಣಲ್ಲಿ ತುಂಬಿಕೊಂಡಿದ್ದ ಆತನ ಚೆಲುವನ್ನ ರೂಪ ಲಾವಣ್ಯಗಳನ್ನ ವರ್ಣಿಸ್ತಾ ಹೋಗ್ತಾಳೆ. ಹೇಗಂತ? ಭಾರೀ ಜರದ ವಾರಿ ರುಮಾಲ ಸುತ್ತಿಕೊಂಡವ, ತುಂಬು ಮೀಸೆ ತೀಡಿಕೋತ ಹುಬ್ಬಾರ್ಸವ, ಮಾತು ಮಾತಿಗೆ ನಕ್ಕು ನಗಿಸಿ ಆಡಿಸ್ಯಾಡವ, ಏನೋ ಅಂದ್ರ ಏನೋ ಕಟ್ಟಿ ಹಾಡ ಹಾಡವ, ಇನ್ನು ಯಾಕ ಬರ್ಲಿಲ್ಲವ ಹುಬ್ಬಳ್ಳಿಯವ, ವಾರದಾಗ ಮೂರು ಸತಿ ಬಂದು ಹೋಗವ. ಆಕೆ ಹೇಳ್ತಾಳೆ, ಭಾರಿ ಜರದ ವಾರಿ ರುಮಾಲನ್ನ ತಲೆಗೆ ಸುತ್ಕೊಂಡಿದ್ದ ಅವನು. ತುಂಬು ಮೀಸೆ, ದಪ್ಪ ಮೀಸೆಯನ್ನ ಬಿಟ್ಕೊಂಡು ಹುಬ್ಬನ್ನ ಆರಿಸ್ತಾ ಇದ್ದ. ನನ್ನನ್ನ ಆಗಾಗ ರೇಗಿಸ್ತಾ ಇದ್ದ. ನಾನೇನೋ ಒಂದು ತಮಾಷೆಗೆ ಮಾತನಾಡಿದ್ರೆ ಅವನದಕ್ಕೆ ಪ್ರಣಯದ ಅರ್ಥವನ್ನ ಕಲ್ಪಿಸಿಕೊಂಡು ನನ್ನನ್ನ ರೇಗಿಸ್ತಾ ಇದ್ದ. ಅಷ್ಟೇ ಅಲ್ಲ, ಅವನು ಎಲ್ಲರಂತೆ ಸುಮ್ನೆ ಬಂದಿ ಹೋಗುವಂತಹ ವ್ಯಕ್ತಿ ಆಗಿರ್ಲಿಲ್ಲ. ನನ್ನಲ್ಲಿ ಜೀವನ ಪ್ರೀತಿಯನ್ನ ಬಿತ್ತಿ ಹೋದವನು. ನಿನಗೆ ನಾಳೆ ಒಂದು ಒಳ್ಳೆಯ ಭವಿಷ್ಯವನ್ನ ಕೊಡ್ತೀನಿ ಅಂತ ಹೇಳಿ ಕನಸು ಕಟ್ಟಿ ಹೋದಂತವನು. ಈಗ ಆತ ಎಲ್ಲಿ ಹೋದ? ಅವನು ಬರೀ ನಿನಗೆ ಬದುಕನ್ನ ಕೊಡ್ತೀನಿ ಅಂತಷ್ಟೇ ಪ್ರಮಾಣ ಮಾಡಿ ಹೋಗಿಲ್ಲ, ನನ್ನ ಬಾಳ ಸಂಗಾತಿಯನ್ನಾಗಿ ಮಾಡ್ಕೊಳ್ತೀನಿ ಅಂತ ಹೇಳಿ ಹೋಗಿದ್ದ. ಏನಂತ ಹೇಳಿದ್ದ? ತಾಳಿ ಮಣಿಗೆ ಬ್ಯಾಳಿ ಮಣಿ ನಿನಗ ಬೇಕೇ ನಂದವ, ಬಂಗಾರ ಹುಡಿಲೆ ಭಂಡಾರನ ಬೆಳೆಸೆ ನಂದವ, ಕಸಬೇರ್ ಕಳೆದು ಬಸವೇರ್ ಬಿಟ್ಟು ದಾಟಿ ಬಂದಾವ, ಜೋಗ ತೇರಿಗೆ ಮೂಗುತಿ ಅಂತ ನನಗ ಅಂದವ. ಈಕೆ ಸಾಮಾನ್ಯ ವೇಶ್ಯೆಯಲ್ಲ, ಜೋಗತಿ. ಜೋಗತಿಯರಿಗೆ ಕೊರಳಿಗೆ ತಾಳಿಯನ್ನ ಕಟ್ಟಿರ್ತಾರೆ, ಆದ್ರೆ ಮಣಿ ಇರೋದಿಲ್ಲ. ಆ ಮಣಿಯನ್ನ ನಾನು ಕಟ್ತೀನಿ, ಮಾಂಗಲ್ಯ ಬದುಕನ್ನ ನಾನ್ ನಿನಗೆ ಕೊಡ್ತೀನಿ ಅಂತ ಭರವಸೆಯನ್ನ ಮೂಡಿಸ್ತಾನೆ ಆ ವ್ಯಕ್ತಿ. ಅಷ್ಟೇ ಅಲ್ಲ, ಬರೀ ದುಡ್ಡಿಗಾಗಿ ಇರುವಂತಹ ಬಸವೇರು ಕಸಬೇರು ಇವ್ರು ಯಾರು ನನಗೆ ಬೇಡ, ಎಲ್ಲಕ್ಕಿಂತ ಮಿಗಿಲಾಗಿ ಜೋಗತಿ ನನಗೆ ಬೇಕು.
ನೀನು ಜೋಗತಿಯರಿಗೆಲ್ಲ ಮೂಗುತಿಯಂತೆ ಇರೋಳು, ನಿನ್ನಲ್ಲಿ ಏನೋ ಒಂದು ಆಕರ್ಷಣೆ ಇದೆ, ಏನೋ ಒಂದು ವಿಶೇಷತೆ ಇದೆ ಅಂತ ಆಕೆಯನ್ನ ಹೊಗಳ್ತಾ, ಸರಿ ನನಗೆ ತಡ ಆಗತ್ತೆ, ಇನ್ನೇನು ಹೊರಡ್ತೀನಿ ಅಂತ ಹೇಳಿ ಆತ ಹೊರಡೋಕೆ ಸಿದ್ಧನಾಗ್ತಾನೆ. ಆಕೆಯ ಮುಖ ಸಪ್ಪೆ ಆಗುತ್ತೆ. ಆತ ಇನ್ನೂ ಸ್ವಲ್ಪ ಕಾಲ ನನ್ನ ಜೊತೆ ಸಮಯವನ್ನ ಕಳಿಬೇಕು ಅನ್ನುವಂತಹ ಆಸೆಯನ್ನ ಆ ಮೂಲಕ ವ್ಯಕ್ತಪಡಿಸ್ತಾಳೆ. ಅವಳ ಆ ಒಂದು ನೋಟಕ್ಕೆ ಮನಸೋತು ಆತ ಮತ್ತಷ್ಟು ಸಮಯ ಆಕೆಯ ಜೊತೆ ಕಳೆಯೋದಿಕ್ಕೆ ಇಷ್ಟಪಡ್ತಾನೆ. ನಮ್ಮಿಬ್ಬರ ಜೋಡಿ ಚಹಾದ ಜೊತೆ ಚೂಡ ಇದ್ದಂಗೆ, ನೀನು ಚೌಡಿಯಲ್ಲ ಚೂಡಾಮಣಿ ಅಂತ ಹೇಳಿ ಆಕೆಗೆ ಉಂಗುರವನ್ನ ಮೂಗ್ಬೊಟ್ಟನ್ನ ಕೊಡ್ತಾನೆ. ಆಕೆಯ ಎದೆಯಲ್ಲಿ ಗೊಂಬೆಯಾಗಿ ಉಳ್ಕೊಂತಾನೆ. ಇಷ್ಟೆಲ್ಲ ಪ್ರೀತಿ ಮಾತನ್ನ ಆಡಿ ಈಗ ಆತ ಎಲ್ಲಿ ಹೋದ? ಆ ಪ್ರಶ್ನೆ ಅವಳನ್ನ ಬಹಳ ಕಾಡ್ತಾ ಇದೆ. ಆತ ಇಷ್ಟು ದಿನ ಅವಳನ್ನ ಹೊಗಳಿದ್ದು ಬರೀ ಬಣ್ಣದ ಮಾತುಗಳು ಅಂತ ಆಕೆಗೆ ಅರ್ಥನೇ ಆಗ್ಲಿಲ್ಲ. ಈ ಹುಡುಗ ಖಂಡಿತವಾಗ್ಲೂ ಬರ್ತಾನೆ, ನನಗೊಂದು ಹೊಸ ಬದುಕನ್ನ ಕೊಡ್ತಾನೆ ಅನ್ನುವಂತಹ ನಿರೀಕ್ಷೆಯಲ್ಲೇ ಆಕೆ ಇದ್ಲು. ಯಾವಾಗ ಅವನು ಬರೋದಿಲ್ವೋ ಆಗ ಅವಳಿಗೆ ಅನುಮಾನ ಬರೋದಕ್ಕೆ ಶುರು ಆಗುತ್ತೆ. ಆ ಅನುಮಾನದಿಂದ ಅವಳು ಹೇಳ್ತಾಳೆ, ಹುಟ್ಟ ಯಾವ ನಗಿ ಕ್ಯಾದಿಗೆ ಮುಡಿಸಿಕೊಂಡವ, ಕಂಡ ಹೆಣ್ಣಲೆ ಪ್ರೀತಿ ವೇಳ್ಯ ಮಡಚಿಕೊಂಡವ, ಜನ್ಮ ಜನ್ಮಕ ಗೆಳೆಯಾಗಿ ಇರ್ತೀನಂದವ, ಏದಿ ಮ್ಯಾಗಿನ ಗೆಳತಿ ಮಾಡಿ ಇಟ್ಟುಕೊಂಡವ. ಆತ ಹುಟ್ಟುವಾಗ್ಲೇ ನಗೆ ಕೇದಿಗೆ ಹೂವನ್ನ ಮುಡಿಸ್ಕೊಂಡು ಬಂದಿದ್ನೇನೋ. ಆ ಹೂವು ಹೇಗೆ ಅರಳಿ ನಿಂತಿರುತ್ತೋ ಹಾಗೆ ಆತನು ಕೂಡ ನಗ್ತಾ ಇರ್ತಾನೆ. ಆ ನಗು ತುಂಬಾ ಸುಂದರವಾಗುತ್ತೆ. ಆ ನಗುವನ್ನ ನೋಡಿದ ಯಾವುದೇ ಹೆಣ್ಣು ಮಕ್ಕಳಾಗ್ಲಿ ಆತನ ಪ್ರೀತಿಯ ಬಲೆಗೆ ಬೀಳೋದ್ರಲ್ಲಿ ಸಂಶಯನೇ ಇಲ್ಲ. ಈಗ್ಲೂ ಕೂಡ ಹಾಗೆ ಆಗಿರ್ಬೇಕು. ಕಂಡ ಕಂಡ ಹೆಣ್ಣಿನ ಬಳಿ ಹೋಗಿ ತನ್ನ ಪ್ರೀತಿಯ ವೀಳ್ಯದ ಎಲೆಯನ್ನ ಕೊಟ್ಟಿ ಅವರ ಜೊತೆ ಸರಸ ಸಲ್ಲಾಪಗಳನ್ನ ಆಡ್ತಾ ಇರ್ಬೇಕು. ಜನ್ಮ ಜನ್ಮಕ್ಕೂ ನಿನ್ನ ಗೆಳೆಯನಾಗಿ ಬರ್ತೀನಿ ಅಂತ ಹೇಳಿದ್ದ. ಎದೆಯ ಗೆಳತಿಯಾಗಿ ಪ್ರಿಯತಮೆಯನ್ನಾಗಿ ಮಾಡಿಕೊಂಡಿದ್ದ. ಅಷ್ಟೊಂದು ಪ್ರೀತಿಯನ್ನ ಕೊಟ್ಟು, ಆಸೆಯನ್ನ ತೋರಿಸಿ, ಹಣವನ್ನ ಕೊಟ್ಟು, ಆಕಾಂಕ್ಷೆಗಳನ್ನ ಮೂಡಿಸಿ ಈಗ ಆತ ಎಲ್ಲಿ ಹೋದ, ನಾನು ಎಲ್ಲಿ ಹುಡುಕ್ಲಿ ಅವನನ್ನ ಅಂತ ಹೇಳ್ತಾ ಹಾದಿ ಬೀದಿಯನ್ನ ಹುಡುಕ್ತಾ ಈ ರೀತಿ ಹಾಡ್ತಾಳೆ. ಎಲ್ಲಿ ಮಲ್ಲಿ ಪಾರಿ ತಾರಿ ನೋಡಿ ಏನ್ರವ್ವ, ನಿಂಗೆ ಸಂಗಿ ಸಾವಂತರಿ ಎಲ್ಲ ನನ್ನವ, ಸೆಟ್ಟರ್ ಹುಡುಗ ಸೆಟ್ಕೊಂಡೋದ ಅಂತ ನನ್ ಜೀವ, ಹಾದಿ ಬೀದಿ ಹುಡುಕತೈತಿ ಬಿಟ್ಟ ಎಲ್ಲ ಯವ. ಆಕೆ ತನ್ನ ಎಲ್ಲಾ ಗೆಳತಿಯರನ್ನ ಕೇಳ್ಕೊಂಡು ಬರ್ತಾ ಇದ್ದಾಳೆ. ಎಲ್ಲಿ ಮಲ್ಲಿ ಸಾವಂತರಿ ನಿಂಗಿ ಎಲ್ಲರನ್ನ ಕೇಳ್ತಾಳೆ. ತುಂಬಾ ಪ್ರೀತಿ ತೋರಿಸಿ ಹೋಗಿದ್ದ, ವಾರದಲ್ಲಿ ಮೂರ್ ಸತಿ ಬಂದು ಹೋಗ್ತಾ ಇದ್ದ, ಯಾಕೋ ಈ ಸಲ ತುಂಬಾ ದಿನಗಳಾಗೋಯ್ತು ಬರ್ಲೇ ಇಲ್ಲ, ನೀವೇನಾದ್ರೂ ಆತನನ್ನ ನೋಡಿದ್ರ, ನಿಮ್ಗೇನಾದ್ರೂ ಸಿಕ್ಕದ್ನಾ ಅಂತ ಬಹಳ ಆತಂಕಗೊಂಡು ಕಳವಳಗೊಂಡು ಅವರೆಲ್ಲರನ್ನ ಕೇಳ್ತಾ ಇದ್ದಾಳೆ. ಆಕೆ ಹಾದಿ ಬೀದಿಯನ್ನೆಲ್ಲ ಸುತ್ತುತ್ತಾ ಕಂಡ ಕಂಡವರನ್ನೆಲ್ಲ ಕೇಳಿದ್ರು ಆತನ ಸುಳಿವು ಸಿಕ್ಕೋದಿಲ್ಲ.
ಆತ ಮತ್ತೆ ಹಿಂತಿರುಗಿ ನನ್ನ ಬದುಕಿಗೆ ಬರ್ತಾನೆ ಅನ್ನುವಂತಹ ಆತ್ಮವಿಶ್ವಾಸವನ್ನ ಆಕೆ ಕಳ್ಕೊಳ್ತಾಳೆ. ನಾನ್ ಹೇಗೋ ವೇಷವೃತ್ತಿಯನ್ನ ಮಾಡ್ಕೊಂಡು ಇದ್ದೆ, ಈತ ನನ್ನ ಬದುಕಿನಲ್ಲಿ ಬಂದು ಏನೇನೋ ಆಸೆಗಳನ್ನ ಹುಟ್ಟು ಹಾಕಿ ಈಗ ನನ್ನ ಕನಸಿನ ಗೋಪುರವನ್ನ ಕೆಡವಿ ಹೋದ. ಈತನ ಕೂಡ ಸಾಮಾನ್ಯ ವಿಟರಂತೆ ಬಂದು ಹೋಗುವಂತಹ ಬಂಧುವಾಗ್ಬಿಟ್ಟ. ಈ ಕೆಟ್ಟ ವೃತ್ತಿಯನ್ನ ಬಿಟ್ಟು ನನಗೂ ಕೂಡ ಒಂದು ಸುಂದರವಾದ ಬದುಕು ಸಿಗುತ್ತೆ ಅನ್ನುವಂತಹ ಆಸೆಯನ್ನ ಇಟ್ಕೊಂಡಿದ್ದೆ. ಆದ್ರೆ ಎಲ್ಲಾ ಆಸೆಗಳಿಗೆ ಈತ ಮಣ್ಣೆರಚಿ ಹೋಗ್ಬಿಟ್ಟ ಅನ್ನುವಂತಹ ದುಃಖ ತುಂಬಿದ ಆ ಹೆಣ್ಣಿನ ತಳಮಳ ಕಳವಳದ ಒಂದು ಭಾವನೆಯೇ ಇನ್ನು ಯಾಕ ಬರ್ಲಿಲ್ಲವ ಹುಬ್ಬಳ್ಳಿಯಾವ ಅನ್ನುವಂತಹ ಬೇಂದ್ರೆಯವರ ಹಾಡು. ಇದು ಈ ಸಂಚಿಕೆಯ ವಿಶೇಷವಾಗಿತ್ತು. ಮುಂದಿನ ಸಂಚಿಕೆಯಲ್ಲಿ ಬೇಂದ್ರೆಯವರ ಮತ್ತೊಂದು ಪದ್ಯದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
ಇನ್ನು ಯಾಕ ಬರ್ಲಿಲ್ಲವ ಹುಬ್ಬಳ್ಳಿಯವ, ವಾರದಾಗ ಮೂರು ಸತಿ ಬಂದು ಹೋಗವ.